ಅವರು KAS officer, ನಾನು ಅಧಿಕಾರಿಗಳು ಬರ್ತಾರೆ. ಅಧಿಕಾರಿಗಳು ಏನು ಬಾಯಿ ಮುಚ್ಕೊಂಡಿರ್ತಾರೆ, ಯಾಕೆಂದ್ರೆ ಅವರು ಬಾಯಿ ಬಿಟ್ರು ತಪ್ಪು, ಬಾಯಿ ಮುಚ್ಕೊಂಡಿದ್ರು ತಪ್ಪು, ಆ ತರ ಆಗ್ತದೆ, ಏನು ಮಾತಾಡಲ್ಲ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಈ ಒಂದು ಸಭೆಗೆ ಸಾರ್ಥಕವಾಯಿತು ಅಂತಕ್ಕಂಥದ್ದು ನನ್ನ ಒಂದು ಇಚ್ಛೆ. ಸ್ನೇಹಿತರೆ, ನಮ್ಮ ಅಲಯನಿಸಂ ಫಂಡಮೆಂಟಲ್ ಏನು ಅಂತ ಹೇಳಿದ್ರೆ ಫ್ರೆಂಡ್ಶಿಪ್ ಅಂಡ್ ಫೆಲೋಶಿಪ್. ನಾವು ಇಲ್ಲಿ ಒಂದು 100-150 ಜನ ಸೇರಿದ್ದೀವಿ. ನಮ್ಮ ಸೇರಿದ ಉದ್ದೇಶ ಏನು ಅಂತ ಹೇಳಿದ್ರೆ ನಮ್ಮ ಒಂದು ಸ್ನೇಹತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು. ಆ ದಿಶೆಯಲ್ಲಿ ನಾವು ಈ ಜಿಲ್ಲೆಯಲ್ಲಿ ಅಲಯನ್ಸ್ ಸಂಸ್ಥೆಯನ್ನು ಹೆಚ್ಚಾಗಿ ಬೆಳೆಸಬೇಕು. ನೋಡಿ, ನಮ್ಮ ಜಿಲ್ಲೆಯಲ್ಲಿ ಎರಡು ರೀಜನ್ ಮೀಟ್ ಆಗಬೇಕಾಗುತ್ತೆ. ಮೊದಲನೇದಾಗಿ ರೀಜನ್ 7 ರಕ್ಷಿತ್ ರಾಜ್ ಮಾಡಿದ್ದಾರೆ. ಎರಡನೇದಾಗಿ ಈ ತಿಂಗಳ 17 ಮತ್ತು 18 ನಮ್ಮ ರೀಜನ್ 1 ಚೇರ್ಮನ್ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರಾದಂಥ ಶ್ರೀಶಾನಂದ ಅವ್ರನ್ನ ಕರೆಸಬೇಕು. ಅವ್ರ ಕೈಲಿ ಆ ಒಂದು ಧರ್ಮ ಮತ್ತು ಸಮಾನತೆಯ ನಡುವೆ ನ್ಯಾಯದ ವಿತರಣೆ ಹೇಗೆ ಅಂತಕ್ಕಂಥ ವಿಚಾರವನ್ನ ಜನಗಳಿಗೆ ತಿಳಿಸ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅವ್ರನ್ನೇ ಕಾಯ್ತಾ ಇದ್ದೀವಿ ನಾವು. ಖಂಡಿತ ಅದಾಗುತ್ತೆ, ಒಂದು ವಾರ ಮುಂಚೆ ತಿಳಿಸ್ತೀವಿ. ಖಂಡಿತ ನೀವು ಎಲ್ಲರೂ ಕೂಡ ನಿಮ್ಮ ಕ್ಲಬ್ನ ಎಲ್ಲಾ ಸದಸ್ಯರು ಬರಬೇಕು. ಒಬ್ರು ಇಬ್ರು ಬಂದ್ರೆ ಏನ್ ಪ್ರಯೋಜನ? ನಾನು ಮತ್ತು ನೀವು ತಿನ್ಕೊಂಡು ಊಟ ಮಾಡ್ಕೊಂಡು ಸ್ನೇಹಿತರಾಗೋದ್ರೆ ಏನು? ಎಲ್ಲರೂ ಬಂದ್ರೆ, ಎಲ್ಲಾ ಸದಸ್ಯರು, ನಾವು 500-600 ಜನ ಇದೀವಿ ಮಂಡ್ಯ ಜಿಲ್ಲೆಯಲ್ಲಿ, ಎಲ್ಲರೂ ಬಂದ್ರೆ ಎಷ್ಟು ಚೆನ್ನಾಗಿರ್ತದಲ್ವಾ? ಸ್ನೇಹಿತರುಗಳನ್ನ ಕರ್ಕೊಂಡ್ಬನ್ನಿ. ಜೊತೆಗೆ ಈ ವರ್ಷದ ಜಿಲ್ಲಾ ಕನ್ವೆನ್ಷನ್, ಡಿಸ್ಟ್ರಿಕ್ಟ್ ಕನ್ವೆನ್ಷನ್ ಈಗಾಗಲೇ ಅಫಿಷಿಯಲ್ ಕಾಲ್ ರಿಲೀಸ್ ಮಾಡಿದ್ದೀವಿ. ಫೆಬ್ರವರಿ 1ನೇ ತಾರೀಕು ಮದ್ದೂರಿನ MM ಪಾರ್ಟಿ ಹಾಲ್ನಲ್ಲಿ ಕನ್ವೆನ್ಷನ್ ನಡೀತಾ ಇದೆ. ಕನ್ವೆನ್ಷನ್ಗೆ ನಮ್ಮ ಅಲಯನ್ಸ್ ಸಂಸ್ಥೆ ಸಂಸ್ಥಾಪಕರಾದಂತಹ ನಮ್ಮ BPT Raju ಅವರು ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಆ ದಿವಸ ತಾವೆಲ್ಲರೂ ಕೂಡ, ನನ್ನ ಒಂದು ಆಸೆ ಏನು ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 500-600 ಜನನೂ ಕೂಡ ಕನ್ವೆನ್ಷನ್ಗೆ ಬರಬೇಕು ಅಂತ ನಾನು ಈ ಸಭೆಯಲ್ಲಿ ತಮ್ಮೆಲ್ಲರೂ ಕೂಡ ಕೇಳ್ಕೊಳ್ತೇನೆ. ಅಫಿಷಿಯಲ್ ಕಾಲ್ ಆಗಲೇ ರಿಲೀಸ್ ಆಗಿದೆ. ಅಫಿಷಿಯಲ್ ಕಾಲ್ನ ಕಾರ್ಯಕ್ರಮಗಳನ್ನ ಬುಕ್ಲೆಟ್ ನಾವು ತಗೊಂಡು ಬಂದಿದ್ದೇವೆ. ಈ ದಿವಸ ಎಲ್ಲಾ ಸಂಸ್ಥೆಯರು ಕೂಡ ಮತ್ತು ಎಲ್ಲಾ ಕ್ಯಾಬಿನೆಟ್ ಆಫೀಸರ್ಸ್ ಕೂಡ ನಮ್ಮ DCS VS Nagaraj ಅವರು ಎಲ್ಲ ಬುಕ್ಗಳನ್ನು ಕೂಡ ಇವಾಗ ತಮಗೆ ಕೊಡಲಿದ್ದಾರೆ. ಇದೇ ರೀತಿ ತಾವೆಲ್ಲರೂ ಕೂಡ ನಾನು ಯಾತಕ್ಕೆ ವಿಚಾರ ಹೇಳ್ತೀನಿ ಅಂತ ಹೇಳೋದಾದ್ರೆ, ಯಾರು ನಷ್ಟ ಅಂತ ಹೇಳಿದ್ರೆ ಇವತ್ತಿನ ಬರದೇವ್ರಿಗೆ ನಷ್ಟ. ಅವ್ರಿಗೇನು ಫಾಯ್ದೆ ಏನಾಗಿಲ್ಲ, ಎಲ್ಲೋ ಒಂದ್ ಕಡೆ ಹೋಗಿರ್ಬೋದು, ಕುತ್ಕೊಳ್ಬೋದು, ಕಾರ್ಯಕ್ರಮಕ್ಕೆ ಬರ್ಬೋದು, ಮತ್ತೆ ಬೇರೆ ಕಾರ್ಯಕ್ರಮಗಳಿಗೆ ಬಾಗ್ಬೋದು. ಇಷ್ಟು ವಿಚಾರಗಳನ್ನ ತಿಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಓದಕ್ ಬರ್ಲಿಲ್ವಾ? ಅಂತ ಒಂದು ಸಂದರ್ಭಗಳನ್ನ ತಾವು ಉಪಯೋಗಪಡಿಸ್ಕೋಬೇಕು ಅಂತ ಹೇಳಿ ನನ್ನ ಒಂದು ಕಳಕಳಿಯ ಮನವಿ. ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ ನಮ್ಮ ಯುವ ಮಿತ್ರ ರಕ್ಷಿತ್ ರಾಜ್ ಅವರಿಗೆ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರ ಒಂದು ಸರ್ಟಿಫಿಕೇಟ್ ನೀಡೋದ್ರ ಮುಖಾಂತರ ಅವರನ್ನ ಪ್ರಶಂಸೆ ಮಾಡಬೇಕು ಅಂತ ಹೇಳಿ.
ಧನ್ಯವಾದಗಳು. ಇವರಿಗೆ ಅಭಿನಂದಿಸುತ್ತಾ ಮತ್ತೊಮ್ಮೆ ಇದೀಗ ಸಭೆಯನ್ನ ಕುರಿತು ನಮ್ಮ ಮಾಜಿ ಜಿಲ್ಲಾ ಗವರ್ನರ್ ಹಾಗೂ ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಪಾಸ್ ಮಾಡ್ತಾ ಇದ್ದೀನಿ. ಈಗ ಇದೀಗ ಒಂದನೇ ಉಪರಾಜ್ಯಪಾಲರಾದಂತ ಅಲೈ ಕೆ.ಆರ್. ಶಶಿಧರ್ ಈಚಗೆರೆ ಅವರು ಸಭೆಯನ್ನು ಕುರಿತು ಒಂದೆರಡು ನಿಮಿಷ.